ನಮಸ್ಕಾರ ಎಲ್ಲರಿಗೂ. ನಾವು ಜಿ ಡಿ ಎಫ್ ಚಾನಲ್ನ ತುಂಬ ದಿನದಿಂದ ಫಾಲೋ ಮಾಡ್ತಾಯಿದ್ವಿ. ಅವ್ರು ಕೊಡಿಸೋ ಮರಿಗಳೆಲ್ಲ ನೋಡಿ ತುಂಬ ಇಷ್ಟ ಆಗಿ ನಾವು ಚಿತ್ರದುರ್ಗ ಡಿಸ್ಟಿಕ್ ಹೊಳಲ್ಕೆರೆಯಿಂದ ಅವ್ರಿಗೆ ಕರೆ ಮಾಡಿ ನಮಗೊಂದು ಮರಿ ಬೇಕು ಅಂತ ಕೇಳಿದ್ದಕ್ಕೆ ಅವರು ನಿನ್ನೆ ಅಮೀನ್ಗಢದಿಂದ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಯಾವುದೇ ರೀತಿ ತೊಂದರೆ ಆಗ್ದಂಗೆ ಮರಿ ಬಂದು ನಮಗೆ ಸೇರಿದೆ. ಮರಿ ತುಂಬ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯಿತು. ನಿಮ್ಮ ಚಾನಲ್ಲು ಇನ್ನೂ ಚೆನ್ನಾಗಿ ಬೆಳೀಲಿ, ನಿಮ್ಮಿಂದ ರೈತರಿಗೂ ಅನುಕೂಲ ಆಗಲಿ ಅಂಥೇಳಿ ನಾವು ವಿಶ್ ಮಾಡ್ತಾಯಿದ್ದೀವಿ. Thank you very much.
ಸೊಕ್ಕರ ಹೇಗಿದ್ರಿ ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. ನೀವು ನೋಡ್ಬೋದು amingad ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ.
ಸುಖರ ನೋಡ್ರಿ, ಬೆಳಗ್ಗೆ ಬೆಳಗ್ಗೆನ ಮರಿ ಬರತ್ತವ. ಮಣ್ಗಡ್ ಮರಿ ಅದ ನೋಡ್ರಿ, ಮಸ್ತ್ ಅದಾವ ಮರಿ. ಟೈಮ್ ನೋಡ್ಬೋದು ನೀವು, ಐದು ಐವತ್ತೆರಡು. ಬೆಳಗ್ಗೆ ಬೆಳಗ್ಗೆನ ಮರಿ ಕುಡಿಯ ನೋಡ್ರಿ. ಅಣ್ಣಾರ ಟಾರ್ಚ್ ಹಿಡ್ದಾರ, ಭಾರಿ ಐತ್ ಮರಿ. ಎಷ್ಟದ ಅಣ್ಣ ಮರಿ?
ನಲವತ್ತೈದು ನಲವತ್ತೈದು
ಹಾಂ, ನಲ್ವತ್ತೈದು. ಏನು ಹೇಳಿರಿ ವ್ಯಾಪಾರ?
ಇಪ್ಪತ್ತೊಂದು ಇಪ್ಪತ್ತು ಸಾವಿರ.
ಹಾಂ, ಇಪ್ಪತ್ತು ಸಾವಿರನೇ.
ಹ್ಞೂ.
ಇಪ್ಪತ್ತು ಸಾವಿರ ಕಡಿಮೆ ಆಕತಿ ರೇಟ. ಚೌಕಾಸಿ ಮಾಡ್ಬೇಕು, ಹೆಂಗೆ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್. ಈ ಕಡೆ ಹೊಡಿಯೋಣ ಒಂದು ಸ್ವಲ್ಪ ಟಾರ್ಚ್ ಬ್ಯಾಡ್ತಡಿ, ನಿಮ್ದಲ್ಲ ಅದು. ಇದು ಮರಿ ಭಾರಿ ಐತೆ. ಲಾಟ್ ಕಡಿಮೆ ಅದಾವ, ಈ ಕಡೆ ಅಣ್ಣಾರ್ದು ಲಾಟ್ ಜಾಸ್ತಿ ಐತೆ. ಈ ಮರಿ ಭಾರಿ ಐತೆ. ಬೆಳಗ್ಗೆ ಬೆಳಗ್ಗೆ ವ್ಯವಹಾರ ನೋಡಿ. ನಮಸ್ಕಾರ ಅಣ್ಣ. ಹಾಂ,
ಹದಿನಾಲ್ಕು ಸಾವಿರ ಕೇಳ, ಹದಿನಾಲ್ಕುವರೆ ಇದೆಯಾ?
ಅಣ್ಣ ಅಣ್ಣ ಒಂದು ಮರಿ ಬಿಟ್ಟು ಹದಿನೈದು ಸಾವಿರ ಕೊಡ್ತೀಯಣ್ಣ.
ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ ರೂಪಾಯಿದಂಗೆ ಒಂದು ಮರಿ ಬಿಟ್ಟ,
ಅಣ್ಣ ಒಂದು ಮರಿ ಅಂದ ಎರಡು ಮರಿ ಬಿಟ್ಟು ಹದಿನೈದು ಸಾವಿರ ಕೊಡ್ತೀಯಣ್ಣ.
ಎರಡು ಮರಿ ಬಿಟ್ಟ ಹದಿನೈದು ಸಾವಿರ ರೂಪಾಯಿ.
ನೀ ಹೇಳ ವ್ಯಾಪಾರ ಬಾಯ ರೈತಿಲ್ಲ ನಿಂಗೆ ಕೇಳ.
ಹಿಡ್ಕಾರಮ್ಮ. ಹನ್ನೆರಡು ಮಂದಿ ಬೇಡ ಬರ್ರಿ ದಣಿ.
ಹಾಂ ಕೇಳ.
ಮರಿ ನೋಡ್ಕ್ಯಾರ ಸುಮ್ಮನೆ ಮರಿ ನೋಡ್ಕ್ಯಾರ.
ಮರಿ ಇವು ಎರಡು ಮರಿ ಬಿಟ್ಟಣ.
ಎರಡು ಮರಿ ಬರ್ರಿ ಬಿಟ್ಟಾರ.
ಆಯ್ತಣ್ಣ, ನೀ ಎರಡು ಮರಿ ಬಿಟ್ಟವ ಹದಿನೈದು ಹದಿನೈದು ಮರಿ ಹದಿನೈದು ಒಯ್ಯಿ.
ಹ್ಞೂ ಹ್ಞೂ ಹೇಳ್ರಿ ರಾಮರ್, ಹೇಳ್ರಿ ನೀವು.
ನೀ ಕೇಳ ಹಂಗ ಹದಿನೆಂಟುವರೆ ಹಂಗೆ ಒಯ್ಯಿ.
ನಿಮ್ಮ ತಮ್ಮ ಏನಂದ ಹದಿನೇಳುವರೆ ಅಂದ ಯಮ್ನೂರ ಅಂದ.
ಹದಿನೇಳುವರೆ ಹಂಗೆ ಕೇಳಕತ್ತಾರ.
ಅವೆಲ್ಲ ಬೇಡ, ಹದಿನೈದು ಸಾವಿರ ಕೊಡ್ತೇನಪ್ಪ.
ಒಳ್ಳೆ ಮಳೆ ಅದನ್ನೇ ಕೇಳ್ತಿ ಕೇಳ್ತಿ ಒಳ್ಳೆ ಮಳೆ ಕೇಳು.
ಮತ್ತು ದಣಿಯರ್ಗೆ ಹೇಳಿ ಕೇಳೇನಪ್ಪ ನಾನು.
ಮಾಲ್ದಂಗೆ ಕೇಳು, ಮರಿ ನೋಡವನ.
ನಾವು ನಾವು ಹಾಕ್ಯಾವ್ರಿ ಅಂದ್ರೆ ಕೇಳವಲ್ರಿ ಅವರು.
ಇಪ್ಪತ್ತೈದು ಇಪ್ಪತ್ತೆಂಟು ಇಪ್ಪತ್ತೆರಡು ಇಪ್ಪತ್ತ್ಮೂರು ಹಂಗೆ ಹೇಳ್ತಾರ ಮಂದಿ.
ಎರಡು ಮರಿ ಬಿಡ್ತಾನ.
ಹಂಗೆ ನಿನ್ನಿಂದ ಕೊಡ್ಬೇಕಂತ ಏನಿ ಹದಿನೆಂಟುವರೆ ಹಂಗೆ ಒಯ್ಯಿ.
ಮತ್ತೆ ಈಗ ಹೆಂಗಾರ ಕೊಡ್ತೇಪ್ಪ?
ನಿನ್ ಸೀದಾ ಕೇಳು. ಕೇಳಬೇಕ ನಾ ಕೇಳ.
ಆಗಲ್ದ ಆಗತ್ತ ಈಗ ಆಗತ್ತಾ ಆಗಲ್ಲ ತಮ್ಮ, ನೀನೇ ಹೇಳ್ಬಿಡು.
ಕೇಳಿದ್ರೆ ವ್ಯಾಪಾರ ಆಗತ್ತ ಕೇಳಾರ
ನಾನು ಹೋಗ್ಕನತ್ತ ಆಗ್ತತೆ ಇಲ್ಲ ಸುಮ್ಮನೆ ಹೊಡಿಬೇಕು ಗಾಡಿಗೆ.
ಕೇಳ.
ಈಗ ಅಂದ್ಬಿಡು ನಾವು ಹೋದ್ ಬಂದು
ಹದಿನೈದು ಹದಿನೈದು ಸಾವಿರ ಹಂಗ.
ಬರೋದಲ್ಲ ಬರೋದಲ್ಲ
ಮತ್ತೆ ನಿಂದು ಫೈನಲ್ಲು
ಹದಿನೆಂಟರಂಗೆ ಒಯ್ಯಿ.
ಏ ಹದಿನೇಳುವರೆ ಏನ ಐನೂರು ಹದಿನೇಳುವರೆ ಏನ
ಅಂದ್ರೆ ಅದನ್ನ ಹೇಳ್ಕೊಂತ.
ಹದಿನೇಳರಿ ಕೇಳಕ ಕೇಳಕ ಬರ್ತಿಲ್ಲ.
ಹದಿನೇಳುವರೆ ಹದಿನೆಂಟುವರೆ ಹೇಳ್ಕೊಂಡು ಹದಿನೆಂಟು ಬಂದಾನ. ಲಾಸ್ಟ್ ಹದಿನೇಳುವರೆ ಅಂದಾನ.
ಹದಿನೇಳುವರೆ
ಹೇಳ್ಕ ಹದಿನೈದರ ಹಂಗೆ ಬರಲ್ಲ
ಹದಿನೈದಂಗೆ ಬರೋದಿಲ್ಲ. ಮರಿ ನೋಡ್ರಿ ಅನ್ನಾವುತ್ತದ. ಎಷ್ಟು ಲಾಟ್ ಐತಾನೆ ಇದೆ?
ಅಣ್ಣ. ಇಪ್ಪತ್ತಾರು ಮರಿ ಇದಾವು.
ಇಪ್ಪತ್ತಾರು ಮರಿ. ಎಷ್ಟು ಚಂದ ಐತೆ ನೋಡ್ರಿ, ಭಾರಿ ಚಂದ ಐತಿ ಇದು. ಹೈಟ್ ಲೆಂತ್ ಭಾರಿ ಐತಿ ನೋಡ್ರಿ ಇದು ಮರಿ. ಉದ್ದ ಬೇಸ್ ಐತಿ, ಸಿಂಗಲ್ ಪೀಸ್ ಐತಿ. ಕಣ್ಣು ನೋಡ್ರಿ ಅದ್ರದ್ದು ಎಷ್ಟು ಚಂದ ಐತಿ ಅದು. ಏನು ಹೇಳಿ ನಾವು ವ್ಯಾಪಾರ ಇದ್ರದ?
ಹದಿನಾರು ಸಾವಿರ.
ಹದಿನಾರು ಸಾವಿರ.
ಹ್ಞೂ ಒಟ್ಟು ಹಾಕಿಸ್ಬಿಟ್ಟು
ಎಲ್ಲ ನಾಲ್ಕು ತಿಂಗಳದ ಮರಿ ಏನ್ರಿ?
ಹ್ಞೂ, ಮೂರು ತಿಂಗಳು ಮೂ ನಾಲ್ಕು ತಿಂಗಳು ಮರ್ರಿ.
ನಾಲ್ಕು ತಿಂಗಳ ಮರಿ. ಏನು ಹೇಳಿರಿ ವ್ಯಾಪಾರ?
ಹತ್ತುವರೆ ಹಂಗೆ ಹೇಳಿದ್ರಿ.
ಹತ್ತುವರೆ ಸಾವಿರ ರೂಪಾಯಿದಂಗೆ ಹೇಳತ್ತೀರಿ. ಎಷ್ಟು ಕೇಳ ಕೇಳೋಂಟಾರ ಅದು ಒಂದು ಪೀಸ್?
ಏಳುವರೆ ಎಂಟು ಸಾವಿರ ಕೇಳ್ತಾರೆ.
ಏಳುವರೆ ಎಂಟು ಸಾವಿರ ರೂಪಾಯಿ ಕೇಳತ್ತಾರ. ಕೊಡೋದು
ನಾ ಹೇಳಿರಿ ಒಂಬತ್ತರ ಬಂದ್ರೆ ಕೊಡೋದು ರೀ.
ಒಂಬತ್ತಕ್ಕೆ ಬಂದ್ರೆ ಕೊಡ್ತೀನಿ ಅಂತಂದು ಹೇಳಿರಿ. ಸಿಂಗಲ್ ಪೀಸ್ ತೆಗ್ದಾರನ್ರಿ ಅದು?
ಹ್ಞೂ ರೀ.
ಚಂದ ಐತೆ ನೋಡ್ರಿ ಮರಿ ಅದು, ಲುಕ್ ಐತಿ ಮರಿ ಅದು.
ಮರಿ ಐತ್ರಿ, ನಮ್ಮ ಮಾಲ್ ಐತ್ರಿ ಮಾಲಕ್ರ. ಸಾಕಕ್ ಹೋಗಿಲ್ರಿ ಅವ್ರು, ಮತ್ತೆ ಸಾಕ ಮರಿನವ್ರಿ ಅದ. ಎಂತಾರ ಮರಿ ಎಲ್ರ ಸಾಕು ಮರಿನ ನೋಡ್ಕೊರಿ ಮಲಕ್ ರೇಸ್ಬೇಕ.
ಒಲ್ಲೆ ಅಣ್ಣ.
ಕೇಳ್ರಿ ಕೇಳ್ರಿ, ಕೊಡ್ತೀನಿ.
ಕೇಳಿ ಕೇಳ್ರಿ.
ನೀ ಹಿಂಗಾರ ಒಯ್ ಪೂಜಾರಿ.
ನಾನೇ ಏ ಹತ್ತುವರೆ ಕೊಡಂತ ಏನ್ರಿ? ಹತ್ತುವರೆ ಬೇಡ, ಹತ್ತು ಸಾವಿರ ಕೊಡೋ
ನಾವು ನನ್ನ ಐವತ್ತು ಬದುಕದಾವು.
ಹತ್ತು ಸಾವಿರ ರೂಪಾಯಿ.
ನೋಡೋದು ಪಾಪ.
ಐವತ್ತು ಬದುಕದಾವು. ಹೊಲ ಅರ್ಥ ಮಾಡಿಬಿಡು ಯಾವಾಗ ನಾನು.
ಬೋನಿಗೆ ಮಾಡೋಣ ಫಸ್ಟ್, ಬೋನಿಗೆ ಬೋನಿಗೆ ಮಾಡೋಣ.
ಹಿಡ್ಕೋರಿ.
ಕೈ ಸಾವ್ಕಾರ ಹೆಂಗೈತಿ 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 ನೋಡೋಣ್ರಿ. ಬೋನಿಗೆ ಮಾಡೋಣ್ರಿ.
ಒಂಬತ್ತು ಸಾವಿರ.
ಏನ ನಿನ್ನ ಮನ್ಸಿ ಬಂದ್ರೆ ಒಯ್, ವಾಲೆ ಬಿಟ್ಟು ಹೋಗ. ಮತ್ತೆ ಎರಡು ಮರಿ ಕರ್ಕೊಂಡ್ ಬರ್ತದ ನನಗೆ ನಿಂದ.
ಮರಿ ಜಾತಿ ಮರಿ ಅದ ಅದು.
ಜಾತ್ಯಾನ ಮರಿ ಓದಿ ಹೋಗ್ಯಾನ ಮರಿ ನೋಡ್ದ.
ಕಾಲಾಗ ಪಿಂಡದ
ಮರಿ ನೋಡ್ರಿ, ಬೆಳಿಗ್ಗೆ ಬೆಳಗ್ಗೆನ ಮಸ್ತ್ ಮರಿ ಬಂದವ. ಆಲ್ಮೋಸ್ಟ್ ಟೈಮ್ ನೋಡ್ರಿ, ಇನ್ನೂ ಆರಾಗೈತಿ. ಮರಿ ನೋಡ್ರಿ, ಅನ್ನಾವತ್ತು ಮರಿ ಬಂದವ. ಮರಿ ಮಾತ್ರ ಫುಲ್ ಶೈನಿಂಗ್ ಅದಾವ, ಚಂದ ಅದಾವ. ಹೈಟ್ ಲೆಂತ್ ಮೂರುವರೆ ನಾಲ್ಕು ತಿಂಗಳದ ಮರಿ. ಮರಿ ನೋಡಿದ ಕೂಡಲೇ ತಗೋಬೇಕಂತ ಅನ್ಸತ್ತ. ಸೊಂಟ ನೋಡ್ರಿ ಇದ್ರ ಮರಿ ಗಟ್ಟಿ ಅದಾವ ಫುಲ್ ಮರಿ. ಮರಿ ನಿಮಗೆ ನೋಡಿದ ಕೂಡಲೇ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಮಾಡ್ರಿ ಒಂದು ಸ್ವಲ್ಪ. ಒಳ್ಳೆ ಸೈಜ್ ಮರಿ ಅದಾವ. ಎಷ್ಟರದ್ದು ಲಾಟ್ ಅಣ್ಣದೆ?
ಇದು ಹದಿನಾರನೇ ಇದ್ದಂಗೆ.
ಎಷ್ಟು ಮರಿ ಅದಾವ ರೀ?
ಹದಿನಾರಣ್ಣ.
ಹದಿನಾರ. ಏನು ಹೇಳಿರಿ ವ್ಯಾಪಾರ?
ಇವು ಇಪ್ಪತ್ತೊಂದು ಸಾವಿರದಂಗೆ ಹೇಳಿ.
ಇಪ್ಪತ್ತೊಂದು ಸಾವಿರ. ಯಾರ ಕೇಳೋಗ್ಯಾರ ಅನ್ಸೋಗ್ಯಾರ? ಎಷ್ಟಕ್ಕೆ? ಹದಿನಾರು ತನಕ ಕೇಳ್ಯಾರ. ಹದಿನಾರು ಹದಿನಾರುವರೆ ತನಕ ಕೇಳ್ಯಾರ. ಅದಕ್ಕಿಂತ ಒಂದು ಸ್ವಲ್ಪ ಸಣ್ಣ ಸೈಜ್ ನೋಡ್ರಿ, ಸಣ್ಣ ಸೈಜು. ಇನ್ನೂ ಮರಿ ಕೂಡ್ತಾವ್ರಿ, ನೋಡೋಣ. ಒಂದು ಏಳು ಎಂಟು ಗಂಟೆ ಸುಮಾರು ನಿಮಗೆ ಮತ್ತೆ ವಿಡಿಯೋ ತೋರಿಸ್ತೀನಿ. ಮಾರ್ಕೆಟ್ ಸ್ವಲ್ಪ ಖಾಲಿ ಖಾಲಿ ಐತಿ, ಪರವಾಗಿಲ್ಲ. ಆದ್ರೂ ಮರಿ ಕುಡಿತಾ ಕೂಡ್ತಾ ಇದ್ದಾವ. ಈಗ ಜಸ್ಟ್ ಇನ್ನೂ ಏಳ್ನೂ ಆಗಿಲ್ಲ, ಆರಾಗೈತಿ ಸೈಜ್ ಜಸ್ಟ್ ಈಗ ಆರಾಗೈತಿ. ಮುಂದೆ ಮರಿ ಕೂಡಿದ ಮ್ಯಾಗ ಇನ್ನೂ ಸ್ವಲ್ಪ ರಶ್ ಆಗತ್ತಾ, ಅವಾಗ ಪೂರ್ತಿ ನಿಮ್ಗೆ ವಿಡಿಯೋ ತೋರಿಸ್ತೀನಿ.
ಈ ನಮ್ಮ ಅಣ್ಣಾರ ಹನುಮಂತ ಅಣ್ಣಾರ್ದ ಲಾಟ್ನಾಗ ತೆಗ್ದೆ ನೋಡ್ರಿ. ಆರು ಮರಿ ಅದಾವು, ಅನಾಹುತ ಮರಿ ಅದಾವು. ಒಂದಕ್ಕೊಂದು ಭಾರಿ ಚಂದ ಮರ ಅದ ಮರಿ ಅದಾವು, ನೋಡ್ಬೋದು ನೀವು. ಆಲ್ಮೋಸ್ಟ್ ಒಂದು ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಲೈವ್ ವೇಟ್ ಐತಿ ನೋಡ್ರಿ. ನಾಲ್ಕು ತಿಂಗಳದ ಮರಿ ಇವು. ನಿಮಗೆ ಮರಿ ಚಲೋ ಅನ್ಸಿತ್ತಂದ್ರೆ ಒಂದು ಕಮೆಂಟ ಮಾಡಿರಿ, ಹೆಂಗೆ ಅನ್ಸಿತ್ತಂತಂದು ಹೇಳಿ. ಮರಿ ನನಗಂತೂ ಇಷ್ಟ ಆಯ್ತು, ನಿಮ್ಮ ಪ್ರಕಾರ ಹೇಳ್ರಿ. ಇದು ಐದು ಆರು ಮರಿ ಹೆಂಗೆ ಅನ್ಸಿತ್ತಂದ್ರೆ.
ಇಲ್ಲ, ಈಗ ಇನ್ ಮ್ಯಾಗ ಐತೆ ಒಂದು. ಈಗೇನ್ ಕಾಲ್ ಮಿಂಚಿಲ್ಲ, ಇನ್ನೊಂದ್ ವರ್ಷದಾಗ ಪರ್ಫೆಕ್ಟ್ ಹಾಕನ್ ಎಲ್ಲ ಕಡೆ ನಂಬರ್ ಒಬ್ಬ.
ಸೊಗರ ಇದು ಆರು ಮರಿ ನೋಡ್ರಿ, ಅನಾಹುತ ಮರಿ ಅದಾವು, ನೋಡ್ಬೋದು ನೀವು. ಒಂದಕ್ಕೊಂದು ಭಾರಿ ಚಂದ ಮರಿ ಅದಾವು ಇವು. ಇವು ಆರು ಮರಿ ನಾನು ಬೆಂಗಳೂರಿಗೆ ಹಾಕಿ ಕಳ್ಸಾಕತ್ತೀನಿ. ಕ್ಲೈಂಟ್ ಹೆಸರು ಜೋಸಫ್ ಅಂತ ಹೇಳಿ. ಅವ್ರಿಗೆ ಇದು ಆರು ಮರಿ ಹಾಕಿ ಕಳ್ಸಾತ್ತೀನಿ. ಹೆಂಗೆ ಅನ್ಸಿತ್ತಂತ ಹೇಳ್ರಿ ನೀವು ಕೂಡ ಕಮೆಂಟ್ ಹಾಕ್ರಿ ನನಗೆ.
ಮುಂದ್ ಬರ್ರಿ ಮಲಕ್ರ, ಮುಂದ್ ಬರ್ರಿ.
ಅವರು ಕೂಡ ರಿವ್ಯೂ ಹಾಕಿದಾರ ಮರಿದ, ಸೂಪರಾಗಿ ರಿವ್ಯೂ ಕೊಟ್ಟಿದಾರ. ಒಂದ್ಸತ ರಿವ್ಯೂ ನೋಡ್ಕೊಂಬರೋಣಂತ ಬರ್ರಿ ಅವ್ರದ್ದು ಕೂಡ. ಫಸ್ಟ್ ಮರಿ ನೋಡ್ರಿ ಸೌಕರ ಹೆಂಗೆ ಅದಾವ ಅಂತಂದು. ಆರಕ್ಕೆ ಆರು ಮರಿ ಅದಾವ ನೋಡ್ರಿ.
ಯಾರಾದ್ರ ವ್ಯಾಪಾರ ಹೆಂಗೈತೆ ಹೆಂಗಿಲ್ಲಪ್ಪ ಅಂತ ಕೇಳ್ದೆ. ಮಾಲ್ ಐತೆ ಏನ ಮರಿ ನೋಡಿ ನಾ ಸೈಜ್ ಯಾರು ಕಚ್ಚಾ ಮರಿ ಅದ.
ಅಲ್ಲ, ಇವ್ರ ರೊಕ್ಕಕ್ಕೆ ಬಡ್ದಾಡ್ದು.
ಆ ಮತ್ತೆ ಮಾಲ್ ನೋಡಿ ನಾ ಮಾಲ್ ಹೆಂಗೈತಿ ನೋಡ.
One two three four five six.
ಏ ಹೊಡ್ಕೊಲಿ ಅವ್ರ ಬಾಪ್ ಹೊಡಿಲಿ. ಹೋಗೋಣ ಮುಂದ್ ಬರ್ರಿ ಮಲಕ್ರ, ಸ್ಕೂಲ್ ಹೋಗ್ರಿ ಕಾನೂಲ ಮುಂದ್ ಬರ್ಬೇಕ್ರಿ. ಹಾ ಹೊಡೀರಿ, ಹೊಡ್ಕೋರಿ. ಚೆಂಡ ಐತೆ ಹೊಳ್ ಸೈಜ್.
ಚಂದ ಇದೆ.
ಹಾ ಹೊಡಿ ನಿಂತ ನೋಡು.
ನಾವು ಚಾನಲ್ ನೋಡ್ತಾ ಇದ್ರಿ, G D F channel Ganesh ಅವ್ರದ್ದು. ಮೂರು ತಿಂಗಳಿಂಕ ನೋಡ್ತಾ ಇದ್ರಿ. ಅವ್ರಿಗೆ ಫೋನ್ ಮಾ ಒಂದಿನ ಫೋನ್ ಮಾಡಿ ನಮ್ಗೆ ಮರಿಗಳು ಬೇಕಂದ್ರಿ, ಆರು ಮರಿ amingad ಕಳಿಸ್ರಿ ಅಂತ ಕೇಳಿದ್ದೆ. ಆವಾಗ ಒಂದಿನ ಫೋ ಆಮೇಲೆ ಫೋ ಅಮೌಂಟ್ ಹಾಕಿ ಮರಿಗಳು ಆರು ಮರಿ ಕಳ್ಸವ್ರೆ ಬೆಂಗ್ಳೂರ್ಗೆ, ಶಿವಾಜಿನಗರಕ್ಕೆ, ದೊಡ್ಡಿಕ. ನಾವು ಅಲ್ಲಿಂದ ಪಿಕಪ್ ಮಾಡ್ಕೊಬಂದು ಹೊಸೂರ್ಗೆ ಬಂದು ಹೊಸೂರಿಂದ ಮದ್ಗಂಡಳ್ಳಿಗೆ ಎತ್ಕೊ ಬಂದಿದ್ದೀರಿ.
ಹನ್ನೆರಡು ಕೊಡು.
ಇಲ್ಲ ಇಲ್ಲ ಬಿಡ, ಎರಡು ಸಾಲಿನ ಕೊಡು, ಸಾಲಿನ ಕೊಡು.
ಆಚೆ ಕಡೆ ಆಚೆ ಕಡೆ ಮರಿ ಹಿಡಿ ಕಾಣ್ತಾವ.
ಎತ್ತಣ ಒಂದ್ ಸ್ವಲ್ಪ ಚಂಡ.
ಚಂಡ ಚಂಡ ಎತ್ತ ಮ್ಯಾಗ.
ಇಪ್ಪತ್ತಾರು ಮರ್ಯಾಗ ಹತ್ತು ಮರಿ ತೆಗದಿವ.
ಸರ, ಈ ಲಾಟ್ನ್ಯಾಗ ಹತ್ತು ಮರಿ ತೆಗ್ದೇವಿ. ಏಸ್ ಮರಿ ಉಳ್ದಾವನ ಇದ್ರಾಗ? ಹನ್ನೊಂದು ಉಳ್ದಾವ, ಹನ್ನೊಂದು ಉಳ್ದಾವ. ಈ ಒಂದು ಹತ್ತು ಮರಿ ತೆಗ್ದೆ ನೋಡ್ರಿ.
ಇರ್ಲಿ ಇರ್ಲಿ.
ಒಂದು, ಎರಡು, ಮೂರು, ನಾಲ್ಕು, ಐದು. ಅದು ಕುಂಟ ಆಯ್ತನ್ನ? ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ಗಂಗಾಧರ. ನಮ್ಮದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ಬೊಮ್ಮೇನಹಳ್ಳಿ. ನಾನೊಂದು ಆರೇಳು ತಿಂಗಳ G D F channel follow ಮಾಡ್ತಾಯಿದ್ದೆ. ಈ ನಮ್ಮ ಕಡೆ ಸುತ್ತಮುತ್ತ ಈ ಚನ್ನರಾಯಪಟ್ಟಣ ತಾಲೂಕು ಸುತ್ತಮುತ್ತ ಕೆಲವು amingad yalaga ಟಗರು ಕೆಲವರು ಸಾಕಿದರು. ನಾವು ಸುಮಾರು ಜನ ಅಲ್ಲಿ ಎಲ್ಲ ಹೋದಾಗ ಬಂದಾಗೆಲ್ಲ ಕೇಳಿದೆ, ಎಲ್ಲಿಂದ ತರಿಸಿರಿ ಏನಾಯ್ತು ಅಂತ. ಹಾಗಾಗಿ ಅವರು amingad ಅಂತ ತರ್ಸಿ, ಇಲ್ಲಿಂದ ನಮಗಿಂದ ನಮ್ಮಿಂದ ನಾನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಹೋಗಿ ಬರೋಕೆ ಅಲ್ಲಿಗೆ ಎಂಟುನೂರು ಒಂಬೈನೂರು ಚಿಲ್ಲರೆ. ನಾವಲ್ಲಿ ಹೋಗಿ ಒಂದು ಎರಡು ತರಕಾಗತ್ತ ಅಂತ ಆಗಲ್ಲ ಅಂತ ಆಗ ಕೆಲವರು ಒಂದು ಸುಮಾರು ಜನ G D F channel Ganesh ಅವರ ನಂಬರ ನನಗೆ ಕೊಟ್ಟಿದ್ರು, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಒಳ್ಳೆ ಮನುಷ್ಯ ಅಂತ. ಆಮೇಲೆ ನಾನು ಮೊನ್ನೆ ಶನಿವಾರ ಅಲ್ಲ, ಇನ್ನೂ ಶನಿವಾರ ಅಲ್ಲಿ ಮಂಗಳವಾರ ಸೋಮವಾರಲೇ ಹೋದ ಮಂಗಳವಾರ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅವರು. ಶನಿವಾರ ಮೈಸೂರು ಕಡೆ ಗಾಡಿ ಬರೋದಾದರೆ ನಿಮ್ಗೆ ಹಾಕಿ ಅಂತ ಹೇಳಿದ್ರು. ಮೈಸೂರು ಕಡೆ ಗಾಡಿ ಬಂತು. ಅವರು ನಮಗೆ ವೀಡಿಯೋ ಕಾಲ್ ಮಾಡಿ ತೋರಿಸಿ ಸಂತಲಿ ನಮಗೆ ಮರಿ ತುಂಬ ಇಷ್ಟ, ಅವ್ರಿಗೆ ಇಷ್ಟ ಆದರೆ ನಮಗೆ ಚೆನ್ನಾಗಿರುತ್ತೆ ಯಾರು ಅವರು ಆಗ ನಮ್ಮನ್ನು ಕೇಳಿ ಹಾಕಿದರು. ನಾವು ಆವಾಗ ಹಾಕಿಕೊಟ್ಟಿದ್ರು. ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಗಾಡಿ ಬಂತು ಬೇಲೂರು ಕಾಸಿ. ಅಲ್ಲಿಂದ ನಮ್ಮ ಗಾಡಿಗೆ ನಮ್ಮ ಕಡೆ ಗಾಡಿಗೆ ನಾವು ಹಾಕಿ ಬಂದೆ. ಹಾಗಾಗಿ ನಾನು ಏನು ಹೇಳೋದು ಅಂದರೆ, ಈ G D F channel Ganesh ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬ ಒಳ್ಳೆ ನಂಬಿಕೆ ನಂಬಿಕೆ ಅಂತ ಮನುಷ್ಯ. ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಲ್ಲ, ಎಲ್ಲ ಕೆಲವರು ಮಾಡ್ತಾರೆ. ಅಂದರೆ ಈ ಕೆಲವರು ವ್ಯಾಪಾರ ಮಾಡೋರು, ದಳ್ಳಾಳಿ ಎಲ್ಲ ರೀತಿಲವ್ರೆ. ನಾನು ಹೋಸಲ ಹಿಂಗೆ ಯಾರಿಗೂ ಕೊಟ್ಟು ಸ್ವಲ್ಪ ನಷ್ಟ ಆಯಿತು. ಅಂದರೆ ಎಲ್ಲ ಇಲ್ಲ, ಯಾರೋ ಒಬ್ಬರು ಸ್ವಲ್ಪ ಅದರಲ್ಲೂ ದಗಲ್ಬಾಜಿ ಮಾಡೋಂಥ ಜನಗಳವ್ರೆ. ಹಾಗಾಗಿ ಸುಮ್ಮನೆ ನೀವು ಅವ್ರಿವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಇದು ಮಾಡ್ಕೊಳ್ಳವಲ್ಲ. ಈ G D F channel ಗಣೇಶರ ಕಾಂಟ್ಯಾಕ್ಟ್ ಮಾಡಿ, ತುಂಬ ಒಳ್ಳೆ ಮನುಷ್ಯ. ಆಮೇಲೆ ದುಡ್ಡು ಮೋಸ ಇಲ್ಲ. ಆಮೇಲೆ ಅವರು ಈ ಕೆಲವರು ಅವರೇ ದಳ್ಳಾಳಿಗಳು ನಮಗೆ ದುಡ್ಡು ಕೊಡಿ ಅದು ಕೊಡಿ ಇದು ಕೊಡಿ ಅಂತ ಕೇಳ್ತಾರೆ. ಅವ್ರು ಇವ್ರು ನಮ್ಮ ಇವರೇ ನಮಗೆ ದುಡ್ಡು ಕೊಡಿ ಅದು ಕೊಡಿ ಇದು ಕೊಡಿ ಅಂತ ಹೇಳಿ ಎರಡು ಸಾವಿರ ಬಾಡಿಗೆ ಮಾತ್ರ ಕೇಳಿದರು, ಗಾಡಿ ಕೊಟ್ಬಿಡಿ ಅಂತ. ಅಂದರೆ ಅವ್ರಿಗೂ ನಮಗೆ ಮುಖ ಪರಿಚಯ ಏನಿಲ್ಲ, ಆದರೂ ನಾವು ಇಲ್ಲಿಂದ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿರ್ತೀವಿ. ಹಾಗಾಗಿ ಅವರು ಮರಿ ಒಳ್ಳೆ ನೀಟಾಗಿ ನೀಟಾಗಿರೋ ತುಂಬ ತುಂಬ ಚೆನ್ನಾಗಿದೆ ಅಂತ ಆರೋಗ್ಯವಾಗಿ ಏನಂತ ಏನು ಒಂದು ತೊಂದರೆ ಇಲ್ಲ. ನಾನು ಬೆಳಗ್ಗೆ ಟೈಮ್ ವೀಡಿಯೋ ಮಾಡೋಕ್ಕಾಯ್ತು, ಸಂಜೆ ಟೈಮ್ ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮರಿ. ಅದಾದ ಕಾರಣ ಗಣೇಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಹೇಳ್ತೇನೆ. ಯಾಕೆ ನನಗೆ ನಂಬಿಕೆ ಸುಮಾರು ಜನ ಹೇಳಿದರು, ಅವ್ರು ಕೊಡಿಸ್ತಾರೆ ಇವ್ರು ಕೊಡಿಸ್ತಾರೆ, ಅಲ್ಲಿ ಕೊಡಿಸ್ತಾರೆ ಇಲ್ಲಿ ಕೊಡಿಸ್ತಾರೆ ಅಂತ. ಅಂದರೆ ನಾನು ಅಷ್ಟು ನಂಬಿಕೆ ಇಲ್ಲ. ಅಂದರೆ ಸುಮಾರು ಜನ ನನಗೆ ನಾನು ಸುಮಾರು ಕಡೆ ವಿಚಾರಿಸಿ ನೋಡಿದೆ, ಇವ್ರು ಗಣೇಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದರು. ಹಾಗಾಗಿ ಇವ್ರು ಕಾಂಟ್ಯಾಕ್ಟ್ ಮಾಡಿ ನಾನು ನಿನ್ನೆ ನಿನ್ನೆ ನೈಟ್ ಮರಿ ತಂದೆ ನೋಡಿ ಫ್ರೆಂಡ್ಸ್.
ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ಅನ್ನೋರು ಯಾರು ಆಸಕ್ತಿ ಇದ್ದಂಥವ್ರಿಗೆ ಅದೇ G D F channel Ganesh ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅಲ್ಲ, ನಿಮ್ಮಿಷ್ಟ, ಯಾರು ಬೇಕೋ ಕಾಂಟ್ಯಾಕ್ಟ್ ಮಾಡಿ. ಆದರೆ ನಾವು ನಂಬಿಕೆ ಆದ ಮನುಷ್ಯನೇ ಹೇಳಿದ್ದೀನಿ. ನಮ್ಮ ಅವ್ರಿಗೆ ದುಡ್ಡು ಹಾಕಿದ್ರು ಸಹ ನಮ್ಮ ಮನೇಲಿ ಇದ್ದಂಗೆ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ನೋಡಿ, ಮರಿಗಳು ಮಾತ್ರ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಳ್ಳೆ ಮರಿ. ಆಮೇಲೆ ನಾವು ಜಂಬು ಕೇಳ್ತಿಲ್ಲ, ಈ ಯಾವ ಯಾವುದೋ ಡೋಪ್ ಮರಿ ಕೊಟ್ಟರೆ ಸುಮ್ಮನೆ ಈ ವಿಡಿಯೋದಲ್ಲಿ ಕೆಲವ್ರು ಹೇಳ್ತಾರೆ. ಆಮೇಲೆ ಕೆಲವ್ರು ಹೇಳ್ತಾರೆ ಯಾವುದು ಈ ಕೆಲವ್ರು ನಂದು ಎಂಬತ್ತು ಕೆ ಜಿ ಬತ್ತು, ನೂರು ಕೆ ಜಿ ಬತ್ತು, ಬರೀ ಡೂಪ್ ಕೊಡ್ತಾರೆ ಕೆಲವ್ರು. ನಾನು ಎಷ್ಟೋ ಜನ ನೋಡಿಬಿಡ್ತೀನಿ. ಯಾಕೆಂದ್ರೆ ನಾವು ಸಾಕ್ತೀವಿ, ಸಾಕಿದ್ದೀವಿ ನಾವೇ ಅರವತ್ತು ಕೆ ಜಿ ಎಪ್ಪತ್ತು ಕೆ ಜಿ ಗಂಟಲು ನಮ್ಮವು ಸಾಕಿದ್ವಿ. ನಾವೇನು ಫಾರಮ್ ಇಟ್ಕೊಂಡಿಲ್ಲ, ನಾವು ಕೆಲ್ಸಕ್ಕೆ ಹೋಗ್ತೀವಿ. ನಮ್ಮ ಮನೆಯವರು ನಮ್ಮ ವೈಫು ಮೇಂಟೈನ್ ಮಾಡ್ತಾರೆ, ಇವೆಲ್ಲ ನಮ್ಮ ಮನೆಯವ್ರದೇ, ನಮ್ಮದೇನಿಲ್ಲ. ನಾವು ಬರೀ ತಂದು ಕೊಡೋದಷ್ಟೇ. ನಮ್ಮ ಮನೆಯವ್ರದೇ ಮೇಂಟೈನ್ ಮೇಂಟೈನಿಂಗ್ ಎಲ್ಲ, ಮೇವು ಗೀವು ಎಲ್ಲ. ನಾವು ಏನು ಇಲ್ಲೇ ಮನೇಲೇ ಮೇಯ್ಸಲ್ಲ, ಹೊರಗಡೆ ಒಂದು ಗಂಟೆ ಎರಡು ಗಂಟೆ ಮೇಯ್ಸ್ಕೊಂಡು ನಮ್ಮ ಮನೇಲಿ ಮೇವು ಹಾಕ್ತೀವಿ. ಅಂದರೆ ಈ ಏನು ಈಗ ನಮಗೆ ನಾವು ಕೆಲ್ಸಕ್ಕೆ ಹೋಗ್ತೀವಾ, ಹಾಗೆ ಇರಲಿ ಬಿಡಿ ಅಂತ ಮಾಡ್ಕೋಬೋದು. ಯಾಕೆಂದರೆ ಈ ಒಂಥರ ಈ ಸಂಜೆ ಟೈಮ್ ಏನು ಹೇಳ್ತಾರಲ್ಲ, ಹೇಳಕ್ಕೆ ಬರಲ್ಲ, ಆ ಥರ ಡ್ಯೂಟಿ ಮಾಡ್ಕೋದಲ್ಲ. ಹಾಗಾಗಿ ಇವರು ಮನೇಲೇ ಹೆಂಗಸ್ರುಗಳು ಮಾಡ್ಕೋದು. ಇದೇನು ನಮೇನು ಏನು ಗಂಡಸ್ರು ಏನು ಕೇಳಲ್ಲ. ಹೆಂಗಸ್ರು ಬೆಳಗ್ಗೆ ಒಂದು ಅವರ್ ಕೆಲಸ, ಸಂಜೆ ಅವರೇ ಒಂದು ಗಂಟೆ ಟೈಮ್ ಅಡ್ಡಾಡ್ಸಿ ಅವ್ರಿಗೆ ಏನಾರು ಮೇವು ಗೀವು ಬೇಕು ಅಂತ ತಂದು ಕೊಟ್ರೆ ಸಾಕು. ಹಂಗಾಗಿ ನಮ್ಮ ಮನೆಯವ್ರು ಮಾಡ್ಕೋತಾರೆ, ನಮ್ಮದೇನು ಇದಕ್ಕೇನು ಅವಶ್ಯಕತೆ ಏನಿಲ್ಲ. ಹಾಗಾಗಿ ನೀವೇ ಕೆಲವರು ಮಾಡ್ಕೊಳ್ಳ ಸಾಕಂತ ಆಸಕ್ತಿ ಇದ್ದರು G D F channel Ganesh ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಮಗೆ ಮರಿ ಕೊಡಿಸಿದ್ದಕ್ಕೆ G D F channel Ganesh ಅವರಿಗೆ ತುಂಬ ಹೃದಯ ತುಂಬ ಹೃದಯ ಧನ್ಯವಾದಗಳು. ನೋಡಿ.